ಒಂದ್ ಜೊತೆ ಓರ್ಗರಗಳವೆ, ಬನ್ನಿ ಅವ್ರು ಮಾತಾಡ್ಸುವ.
Mandya special ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನಿವತ್ತು ಬಂದಿದ್ದೀನಿ ಚುಂಚನಕಟ್ಟೆ ಜಾತ್ರೆಗೆ. ಮೈಸೂರು ಜಿಲ್ಲೆ ಸಾಲಿಗ್ರಾಮ ತಾಲೂಕಲ್ಲಿ ನಡೆಯುವಂಥ ಈ ಜಾತ್ರೆ. ಜಾತ್ರೆಯಲ್ಲಿ ಬಜಾರ್ ಏನೈತೆ, ಬಜೆಟ್ ಏನೈತೆ, ಫುಲ್ಲು ಅಪ್ಡೇಟ್ ಮಾಡ್ತೀನಿ ಬನ್ನಿ.
ನೋಡಿ ಇಲ್ಲೊಂದ್ ಜೊತೆ ಓರಿಗಳವೆ, ಒಳ್ಳೆ ಒಳ್ಳೆ ಚೆನ್ನಾಗ್ ಮೇಯ್ಸ್ಕೊಂಡ್ ಬಂದಾರೆ ಇವತ್ತು. ನೋಡಿ ಅಣ್ಣ, ಏನ್ ಬೆಲೆ ಹೇಳ್ತಿದ್ರಿ?
ನಾ ಒಂದೂವರೆ ಹೇಳ್ತಿದೀವಿ.
ಒಂದೂವರೆ ಲಕ್ಷ ಹೇಳ್ತಾವ್ರೆ ಅಣ್ಣ. ಅಲ್ಲೋ ಎರಡ್ ಎರಡಲ್ಲ ಅಂತೆ.
ಅಲ್ಲೇ ಎರಡೆರಡಲ್ಲು.
ಯಾವ ಊರವ್ರು ಅಣ್ಣ?
ನಾವು ಅಂಕಳಿ ಕಪ್ಲರು.
ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ ಬಂದ್ರೆ?
ಹೆಚ್ಚಿಗೆ ಮಾಡ್ಕೊಡ್ತೀವಿ ಬಂದ್ರೆ.
ನಿಮ್ಮ ಹೆಸರೇನು?
ಬಾಲು ಅಂತ.
ಬಾಲು.
ಹಾ.
ನಿಮ್ಮ ಯಾವ ತಾಲೂಕಣ್ಣ?
ಕೇರಳ ತಾಲೂಕು.
ಏನ ತಾಲೂಕಂತೆ. ನೋಡಿ, ನಿಮ್ಮ ಮೊಬೈಲ್ ನಂಬರ್ ಅಣ್ಣ.
ಎಂಬತ್ತೇಳು ತೊಂಬತ್ತೆರಡು ಹದಿನೆಂಟು ಸೊನ್ನೆ ಆರು ಐವತ್ತೊಂದು.
ಎಂಬತ್ತೇಳು ತೊಂಬತ್ತೆರಡು ಹದಿನೆಂಟು ಐವತ್ತೊಂದು. ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ. ನೋಡಿ, ಅದ್ದೂರಿಯಾಗವೆ. ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ. ಒಂದ್ ಜೊತೆ ಓರ್ಗರಗಳವೆ, ಬನ್ನಿ ಅವ್ರು ಮಾತಾಡ್ಸುವ. ಅಣ್ಣ, ಯಾವ ಊರವರು?
ನಾವು ಕೆಲವರು ಪಿರಿಯಾಪಟ್ಟಣ ತಾಲೂಕು, ರಾವಂದೂರು ಹೋಬ್ಳಿ.
ಹಾ ಹಾ ಆಮೇಲೆ ಹೇಳಿ, ಏನ್ ಬೆಲೆ ಹೇಳ್ತಿದ್ರಿ?
ಆ ಇವು ಈಗ ವ್ಯಾಪಾರ ಆಗಿವೆ.
ವ್ಯಾಪಾರ ಆಗಿದಾವಾ?
ಹಾ, ಎರಡು ಎರಡು ನಲ್ವತ್ತಕ್ಕೆ.
ಎರಡು ನಲ್ವತ್ತಿಗೆ.
ಎರಡು ನಲ್ವತ್ತಕ್ಕೆ ಅದು.
ಯಾರಿಗಾಗಿರೋದಣ್ಣ?
ಇವು ಬೆಂಗಳೂರು
ಬೆಂಗಳೂರು ಕೆಸರೆಗಾಗಿದಾವ?
ಹಾ, ನೆಲಮಂಗ್ಲ.
ಎಷ್ಟಕ್ಕಂದ್ರೆ?
ಎರಡು ನಲ್ವತ್ತು.
ಎರಡು ನಲವತ್ತು.
ಎರಡ್ ಲಕ್ಷ ನಲ್ವತ್ ಸಾವಿರಕ್ಕೆ ಬೆಂಗಳೂರು ಕೆಸರೆಗಾಗಿದ್ರಂತೆ ಅಣ್ಣ. ನಿಮ್ ನಿಮ್ದ ಊರು?
ನಾವು ಕೆಲವರು.
ಕೆಲ್ಲೂರು.
ಹಾ, ಪಿರಿಯಾಪಟ್ಟಣ ತಾಲೂಕು.
ಅಲ್ಲೋ ಇನ್ನು ಅಲ್ಲಾಗಿಲ್ಲ.
ಅಲ್ಲೂ ಅಲ್ಲಾಗಿಲ್ಲ ಅಣ್ಣ. ಹಾ,
ಎಷ್ಟು ವರ್ಷ ಹೋಗ್ಕರ?
ಏನು ಎರಡು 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 ಹಾ, ಹದಿನೆಂಟು
ಎರಡು ವರ್ಷ,
ಹದಿನೆಂಟು ತಿಂಗಳು.
ತಿಂಗಳು.
ಹದಿನೆಂಟು ತಿಂಗಳು.
ಹಾ.
ಹದಿನೆಂಟು ತಿಂಗಳು.
ಹ್ಮ್ ಸರಿ ಅಣ್ಣ.
ನಮ್ಮನಿಗೆ.
ಬಣ ನೋಡಿ ಕರಗಳ ಯಾರು ಅದ್ದೂರಿ ಆಗವೆ. ಕೆಸರೆಗಲ್ವಣ ಆಗಿರೋದು?
ಹಾ.
ಹಾ, ಒಂಟಿ ಹೊರ್ಗರದ ಒಳ್ಳೆ ಸಗದ ಸಾಕವ್ರೆ ಮಾತ್ರ. ಬನ್ನಿ ಅವ್ರ ಜೊತೆ ಮಾತಾಡ್ದ. ಅಣ್ಣ, ಯಾವ ಊರವರು?
ನಮ್ದಣ್ಣ ಕೆರಗೋಡು, ಜೋಡಿಗುಬ್ಬಿ ಕೆರಗೋಡು.
ಕೆರ್ಗೋಡ್. ಕೆರ್ಗೋಡ.
ಹಾ, ಹೊಳೆನರಸೀಪುರ ತಾಲೂಕು.
ಯಾವ ತಾಲೂಕಣ್ಣ? ಹೊಳೆ ಹೊಳೆ ನರಸೀಪುರ ತಾಲೂಕಂತೆ.
ಹಾ, ಅಭಿಷೇಕ್ ಅಂತ ಬಿಟ್ಟು.
ಏನಣ್ಣ ನಿಮ್ಮ ಹೆಸರು? ಎಷ್ಟ್ ತಿಂಗಳು ಕರಣ ಅಣ್ಣ ಇದು? ಎಷ್ಟು ವರ್ಷದ ಕರ?
ಅಣ್ಣ ಇವಾಗ ಎರಡಲ್ಲಿ ಕೆಡಿ ಐತೆ ಅಣ್ಣ ಇದು.
ಎರಡಲ್ಲು.
ಹಾ, ಎರಡಲ್ಲಿ ಕೆಡಿ ಇದೆ.
ಎರಡಲ್ಗಾಗಿದ್ದಂತೆ ಅಣ್ಣ. ಏನ್ ಬೆಲೆ ಹೇಳ್ತಾ ಇದೀರಿ?
ಒಂದು ಇಪ್ಪತ್ತು ಹೇಳ್ತಿದೀವಿ ಅಣ್ಣ.
ಒಂದ್ ಲಕ್ಷ ಇಪ್ಪತ್ ಸಾವಿರ ಹೇಳ್ತವ್ರೆ ಅಣ್ಣ. ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ ಬಂದ್ರೆ?
ಹೆಚ್ಚು ಕಮ್ಮಿ ಬಂದ್ರೆ ಕೊಡ್ತೀವಿ ನೋಡಿ ಅಣ್ಣ.
ಯಾವ ತಾಲೂಕ್ ಬರ್ತದೆ ಅಂದ್ರೆ?
ಚೆನ್ನಾಗಿದೆ. ಹೊಳೆನರಸೀಪುರ ತಾಲೂಕು, ಕೆರಗೋಡು.
ಹಾ, ಕೆರ್ಗೋಡು.
ಹಾ, ಹಳ್ಳಿ ಮೈಸೂರು ಹೋಬಳಿ.
ನಿಮ್ ಹೆಸರು ಅಣ್ಣ?
ಅಭಿಷೇಕ್ ಅಂತ ಬಿಟ್ಟು.
ನಿಮ್ ಮೊಬೈಲ್ ನಂಬರ್ ಹೇಳಿ ಅಣ್ಣ.
Six three six zero two four double eight double two.
Six three six zero two four double eight double two.
ಹಾ.
ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ ನೋಡಿ. ಕಾಲ್ ಮಾಡಿ, ನಂಬರ್ ಹಾಕಿರ್ತೀನಿ ಅವ್ರಿಗೆ. ಓರ್ಗರವೆ ಒಳ್ಳೆ ಸಗದಾಗ ಸಾಕೋರೆ ಮಾತ್ರ. ಬನ್ನಿ ಮುಂದ್ಗಡೆ ತೋರಿಸ್ತೀನಿ, ಆಮೇಲೆ ಅವ್ರ ಜೊತೆ ಮಾತಾಡೋದ.
ಯಜಮಾನ್ರು ಯಾವ ಊರವರು?
ಹೊನ್ನೇನಹಳ್ಳಿ, ಹಳ್ಳಿ ಮೈಸೂರು ಹತ್ರ.
ಹಳ್ಳಿ ಮೈಸೂರು. ಆ ಏನ್ ಬೆಲೆ ಹೇಳ್ತಾ ಇದೀರಿ?
ಇದಕ್ಕೆ ಒಂದು ಐವತ್ತು.
ಒಂದ್ ಲಕ್ಷದ ಐವತ್ ಸಾವಿರ ಹೇಳ್ತಾವ್ರೆ, ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ ಬಂದ್ರೆ?
ಹ್ಞೂ, ಹಳ್ಳಿ ಮೈಸೂರು ಹತ್ರ ಹೊನ್ನೇನಹಳ್ಳಿ.
ಯಾವ ಊರು ಅಂದ್ರೆ? ಹಳ್ಳಿ ಮೈಸೂರು ಹತ್ರ ಒಂದೇನಹಳ್ಳಿ ಅಂತೆ. ಆ ಎಷ್ಟ ಎಷ್ಟ್ ತಿಂಗಳು ಎಷ್ಟು ವರ್ಷ ಆಗಿದಾವ ಕರ್ ಕರ್ಗಳಿಗೆ?
ಕರುಗಳಿಗೆ ಇವಕ್ಕೇನು ಹೊಲ್ಲಾಗಿಲ್ಲ, ಎರಡು ಹೊಲ್ಲಾಗಿಲ್ಲ.
ಅಲ್ಲಾಗಿಲ್ಲ ಎರಡುವೆ, ಎರಡು ಅಲ್ಲಾಗಿಲ್ವಂತೆ.
ಚೆನ್ನಾಗಿ ಕೆಲಸ ಹೊಡೆದಿದ್ದೀವಿ.
ಎಲ್ಲ ಕೆಲ್ಸ ಎಲ್ಲ ಕಲ್ಸಿದಾರಂತೆ. ಆ ನಂಬರ್ ಹೇಳಿ, phone number.
Nine double zero
Nine double zero double eight nine eight two one two.
two one two.
ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ ಬಂದ್ರೆ?
ಹಾ, ಮಾಡ್ಕೊಡ್ತೀವಿ.
ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ ಬಂದ್ರೆ ಕಾಲ್ ಮಾಡಿ, ನಂಬರ್ ಹಾಕಿರ್ತೀನಿ. ಜೊತೆ ಕಡ್ಸ್ಕೊಳವೆ ಒಳ್ಳೆ ಎರಡು ಒಳ್ಳೆ ಕೂಡ ಸೇರೆ ಒಳ್ಳೆ ಜೊತೆ ಆಗವೆ. ಬನ್ನಿ ಮುಂದೆ ತೋರಿಸ್ತೀನಿ, ಆಮೇಲೆ ಅವ್ರ ಜೊತೆ ಮಾತಾಡೋದ. ಅಣ್ಣ ಯಾವ ಊರವ್ರು ಅಣ್ಣ?
ಅಣ್ಣ ಕೆರಗೋಡು, ಹಳ್ಳಿ ಹೊಳೆನರಸೀಪುರ ತಾಲೂಕು, ಹಳ್ಳಿ ಮೈಸೂರು ಹೋಬಳಿ ನಮ್ದು, ಹಾಸನ ಜಿಲ್ಲೆ.
ಹಾ ಅಣ್ಣ ಅಲ್ಲೂ
ಅಣ್ಣ ಇನ್ನೂ ಅಲ್ಲಾಗಿಲ್ಲ, ಹೆಣ್ಗಡ್ಸ್ಗಳು ಇನ್ನೂ ಅಲ್ಲಾಗಿಲ್ಲ ಅಣ್ಣ.
ಇನ್ನೂ ಅಲ್ಲಾಗಿಲ್ವಂತೆ, ಇನ್ನೂ ಅಲ್ಲಾಗಿಲ್ವಣ್ಣ? ಏನ್ ಬೆಲೆ ಹೇಳ್ತಾ ಇದೀರಿ?
ಬೆಲೆ ಒಂದು ಹತ್ತು ಹೇಳ್ತಿದ್ದೀವಿ ಅಣ್ಣ.
ಒಂದ್ ಲಕ್ಷ ಹತ್ತು ಸಾವಿರ ಹೇಳ್ತಾವ್ರೆ ಇವಾಗ ಜೊತೆಗೆ.
ಕೆಲಸ ಮಾಡಿದಾವೆ,
ಹಾ ಜೊತೆಗೆ ಅಣ್ಣ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ ಬಂದ್ರೆ?
ಹೆಚ್ಚು ಕಮ್ಮಿ ಮಾಡಿದ್ರೆ ಬಂದ್ರೆ ಮಾಡ್ಕೊಡ್ತೀವಿ ಅಣ್ಣ.
ನಿಮ್ ಹೆಸರೇನಣ್ಣ?
ಅಭಿಷೇಕ್ ಅಂತ ಹೇಳ್ಬಿಟ್ಟು.
ಅಭಿಷೇಕ್. ನಿಮ್ ಮೊಬೈಲ್ ನಂಬರ್ ಹೇಳಿ ಅಣ್ಣ.
Six three six zero two four double eight double two.
Six three six zero two four double eight double two.
ಹಾಂ, ಕೆಲಸ ಮಾಡಿದಾವೆ ಅಣ್ಣ ಇವು.
ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ ನೋಡಿ, ಕೆಲಸ ಮಾಡಿದವಂತೆ ಎಲ್ಲ. ಓರ್ಗರಗಳವೆ ಎರಡು ಅವಳಿ ಜೋಳಿ ಕರ ಇದ್ದಂಗವೆ ನೋಡಿ, ಒಳ್ಳೆ ಸಗದಾಗವೆ ಮಾತ್ರ ಕರಗಳು. ಬನ್ನಿ ಫ್ರೆಂಡ್ ತೋರಿಸ್ತೀನಿ, ಬನ್ನಿ ಅವ್ರ ಜೊತೆ ಮಾತಾಡ್ದ. ಅಣ್ಣ ಯಾವ ಊರವರು?
ರಾವಂದೂರು ಅರಳಹಳ್ಳಿ.
ರಾಮ್ ರಾಮಂದೂರು, ಅರಳ್ಳಿ.
ರಾವಂದೂರು ಅರಳಹಳ್ಳಿ.
ಏ ಅರಳಳ್ಳಿ.
ಅರಳಹಳ್ಳಿ,
ಅಣ್ಣ ನಿಮ್ದು ಯಾವ ತಾಲೂಕ್ ಬಂದದ್ದಣ್ಣ?
ಪಿರಿಯಾಪಟ್ಟಣ ತಾಲೂಕು.
ಏನ್ ಬೆಲೆ ಹೇಳ್ತಾ ಇದ್ದೀನಿ ಅಣ್ಣ ಕರಿಗೆ?
ಒಂದು ಹತ್ತು.
ಒಂದ್ ಲಕ್ಷದ ಹತ್ತು ಸಾವಿರ ಹೇಳ್ತಾವ್ರೆ ಇವಕ್ಕೆ.
ಒಂದು ವರ್ಷದ ಮೇಲೆ ಒಂದ್ ತಿಂಗಳು ಕರುಗಳು.
ಒಂದ್ ವರ್ಷದ ಮೇಲೆ ಒಂದ್ ತಿಂಗಳು. ಅಣ್ಣ ನಿಮ್ಮ ಹೆಸರು?
Sudhakar H V.
ನಿಮ್ಮ ಮೊಬೈಲ್ ನಂಬರ್ ಅಣ್ಣ.
Seven three three seven eight six one four six two.
ಹಾ ಸರಿ ಅಣ್ಣ. ನೋಡಿ ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರೆ, ಹೆಚ್ಚು ಕಮ್ಮಿ ಮಾಡ್ಕೊಟ್ಟಣ ನೋಡಿ ಇದೆ ಹೊರ್ಗರ ನೋಡಿ.
ಮಾಡ್ಕೊಡ್ತೀವಿ ಬನ್ನಿ.
ನಿಮ್ದು ಯಾವ ತರ ಕೂಟ ಆಗೋದಾದ್ರೆ ಮಾತಾಡ್ಸೋದು ಬನ್ನಿ ಅಣ್ಣ. ಯಾವ್ರವ್ರು?
ಅಣ್ಣ ನಮ್ದು ರವಂದರು.
ರಾಮಂದೂರು. ಅಲ್ಲೇನಾಗಿದ್ದಣ್ಣ?
ಹಾ, ಎರಡಲ್ಲು.
ಎರಡಲ್ಲಂತೆ ನೋಡಿ. ಒಳ್ಳೆ ಸಗದಾಗದ ನಿಮ್ ಯಾವ್ದಕ್ಕಾರ ಒಂಟಿ ಜೊತೆಗೆ ಹಾಕೋದಾದ್ರೆ ಕೂಟ. ಅಣ್ಣ ನಿಮ್ಮ ಹೆಸರು?
ಆಕಾಶ್ ಅಂತ.
ಆಕಾಶು. ನಿಮ್ಮ ಮೊಬೈಲ್ ನಂಬರ್ ಅಣ್ಣ.
Double eight six one five six three five double four.
Double eight six one five six three five double four. ಹೆಚ್ಚು ಕಮ್ಮಿ ಮಾಡ್ಕೊಡಿ ಅಣ್ಣ ಬಂದ್ರ, ಹೆಚ್ಚು ಕಮ್ಮಿ ಮಾಡ್ಕೊಡಾರಂತೆ ನೋಡಿ.
ಅಣ್ಣ ಮಾಡ್ಕೊಡ್ತೀವಿ ಅಣ್ಣ.
ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ. ಕರುಗಳ ಕರುಗಳವೆ ಓರ್ಗರುಗಳು. ಆ ಬನ್ನಿ ಇವಾಗ ನೋಡಮ್ಮ, ಅವ್ರ ಜೊತೆ ಮಾತಾಡ್ಸೋದ. ಆ ಏನಂತ ರೇಟ್ ಹೇಳ್ತವ್ರ ಅಂತ ಕೇಳಮ್ಮ. ನೋಡಿ ಫ್ರೆಂಡ್ ನೋಡಿ. ಅಣ್ಣ ಏನ್ ಹೇಳ್ತಿದ್ರಿ?
ಅಣ್ಣ ನಾನು ಒಂದು ಅರವತ್ತು ಹೇಳ್ತಾ ಇದೀವಿ.
ಒಂದ್ ಲಕ್ಷದ ಅರವತ್ ಸಾವಿರ ಹೇಳ್ತವ್ರೆ ಅಣ್ಣ. ಎಷ್ಟು ವರ್ಷ ತಗೋ ಇವು?
ಇವು ಅಣ್ಣ ಒಂದೂವರೆ ವರ್ಷದವು.
ಅಲ್ಲಾಗಿಲ್ಲ ಇನ್ನುವೆ.
ಅಲ್ಲೂ ನಾಲ್ಕು ನಾಲ್ಕಲ್ಲಾಗವೆ.
ಎರಡು ನಾಲ್ಕು ನಾಲ್ಕಲ್ಲ, ಎರಡು ನಾಲ್ಕು ನಾಲ್ಕಲ್ಲಂತೆ.
ಹಾ.
ಆ ಏ ಅಣ್ಣ, ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ ಬಂದ್ರೆ?
ಹಾಂ, ಮಾಡ್ಕೊಡ್ತೀವಿ ಅಣ್ಣ.
ನಿಮ್ಮ ಹೆಸರೇನಣ್ಣ?
ನಾವು ದರ್ಶನ್ ಅಂತ.
ದರ್ಶನ್. ಮೊಬೈಲ್ ನಂಬರ್ ಹೇಳಣ್ಣ.
ತೊಂಬತ್ಮೂರು ಎಂಬತ್ತು ನಲ್ವತ್ತು ಎಂಬತ್ತೇಳು ಎಂಬತ್ತೈದು.
ನೋಡಿ, ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ, ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ. ಕೆಲಸ ಎಲ್ಲ ಕಲ್ತಿದ್ದವಣ?
ಕಲ್ತೇವೆ ಅಣ್ಣ.
ನಿಮ್ಮೂರ್ ಯಾವ್ದು ಅಂದ್ರೆ?
ನಮ್ದು ರವಂದೂರು ಅರಳಳ್ಳಿ.
ಹಾ ನೋಡಿ, ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ, ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತ. ಓರ್ಗರಗಳವೆ ಏನ್ ಸಖತ್ತಾಗಿ ಮೇಯ್ಸವ್ರೆ ಅಂದ್ರೆ ಒಳ್ಳೆ ಚೆನ್ನಾಗ್ ಮೇಯ್ಸವ್ರೆ. ಅದ್ದೂರಿಯಾಗಿ ಹೋಗ್ಬೇಕು ಕರಗಳು. ಬನ್ನಿ, ಅವ್ರ ಜೊತೆ ಮಾತಾಡ್ದ. ಅಣ್ಣ, ಏನ್ ಬೆಲೆ ಹೇಳ್ತಾ ಇದ್ರಿ?
ಅಣ್ಣ ಒಂದು ಅರವತ್ತೈದು ಹೇಳ್ತಾ ಇದೀವಿ.
ಒಂದ್ ಲಕ್ಷದ ಅರವತ್ತೈದು ಸಾವಿರ ಹೇಳ್ತವ್ರೆ. ಅಣ್ಣ, ಎಷ್ಟು ವರ್ಷದವು ಕರ?
ಅಣ್ಣ ಎರಡೂವರೆ ವರ್ಷದವು.
ಎರಡು ವರ್ಷದವು. ಅಲ್ಲೋ?
ಎರಡಲ್ಲೂ ನಾಲ್ಕಲ್ಲು.
ಇದ್ ಎರಡು ಅಲ್ಲಂತೆ, ಇದ್ ನಾಲ್ಕಲ್ಲಂತೆ.
ಇದು ನಾಲ್ಕಲ್ಲು, ಇದು ಎರಡಲ್ಲು.
ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ ಬಂದ್ರೆ?
ಹಾ, ಮಾಡ್ಕೊಡ್ತೀವಿ.
ನಿಮ್ ಹೆಸರೇನಣ್ಣ?
ಪವನ್ ಅಂತ.
ಪವನ್. ನಿಮ್ ಮೊಬೈಲ್ ನಂಬರ್ ಹೇಳಿ.
Nine six zero six one double three eight three zero
Nine six zero six one double three eight zero eight three zero. ಹಾ, ನಿಮ್ಮ ಊರು ಯಾವ್ದು ಅಂದ್ರೆ?
eight three zero. Ravandur Aralahalli.
ಹಾ ಸರಿ, ನೋಡಿ ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ ಅವ್ರಿಗೆ. ನನ್ ಜೊತೆ ಓರ್ಗೊರಗಳವೆ, ಏನ್ ಚೆನ್ನಾಗವೆ ಅಂದ್ರೆ ಒಳ್ಳೆ ಸಗದ ಮೇಯ್ಸ್ಕೊಂಬಂದವ್ರ ಈ ಸರಿ. ಬನ್ನಿ, ಅವ್ರ ಜೊತೆ ಮುಂದ್ಗಡೆ ಮಾತಾಡೋದ. ನೋಡಿ ಒಳ್ಳೆ. ಅಣ್ಣ, ಏನ್ ಬೆಲೆ ಹೇಳ್ತಾ ಇದೀರಿ?
ಅಣ್ಣ ಮೂರುವರೆ.
ಮೂರುವರೆ. ಅಲ್ಲೋ?
ಆರಲ್ಲು.
ಆರಲ್ಲ, ಎರಡು ಆರಲ್ಲ.
ಹಾ, ಎರಡು.
ಯಾವ ಊರವ್ರ ಅಣ್ಣ?
ಅಣ್ಣ ಹೊಳೆನರಸೀಪುರ ನಮ್ದು, ಹೊಳೆನರಸೀಪುರ ಹತ್ರ ಕಬ್ಬೂರು,
ಕಬ್ಬೂರು. ಯಾವ ತಾಲೂಕ್ ಬರ್ತದ?
ಹಾಸನ ಜಿಲ್ಲೆ ಹೊಳೆನರಸೀಪುರ ಹೋಬ್ಳಿ.
ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ ಬಂದ್ರೆ?
ಹಾ, ಇಲ್ಲಿ ಮ- ಬಂದ್ ಮಾತಾಡಿದ್ರೆ ಹೆಚ್ಚು ಕಡಿಮೆ ಮಾಡ್ಕೊಡ್ತೀವಿ.
ಇಲ್ಲಿಂದ ಹೋದ್ರೆ ಮನೇಲಿ ಇರ್ತವೆ.
ಹಾ, ಮನೇಲಿ ಇರ್ತಾರೆ.
ನಿಮ್ಮ ಹೆಸರೇನು?
ದರ್ಶನ್.
ದರ್ಶನ್ ಅಂತ ಇವ್ರ ಹೆಸರು. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Eight nine seven one four nine five one nine zero.
Eight nine seven one four nine five one nine zero. ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ. ನೋಡಿ, ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ. ಒಳ್ಳೆ ಚೆನ್ನಾಗವೆ ಮತ್ತೆ ಕೂಟ ಒಳ್ಳೆ ಚೆನ್ನಾಗಿ ಸೇರ್ಸವ್ರೆ. ಬನ್ನಿ, ಫ್ರೆಂಡ್ ತೋರಿಸ್ತೀನಿ, ಅವ್ರ ಜೊತೆ ಮಾತಾಡ್ದ. ಅಣ್ಣ, ಏನ್ ಬೆಲೆ ಹೇಳ್ತಿದ್ರಿ ಕರಿಗೆ?
ಅಣ್ಣ ಇವಕ್ಕೆ ಎಂಬತ್ತೆರಡು ಹೇಳ್ತೇವೆ.
ಎಂಬತ್ತೆರಡು ಸಾವಿರ ಹೇಳ್ತವ್ರೆ. ಅಣ್ಣ, ಎಷ್ಟು ವರ್ಷದವ್ ಕರ?
ಅಣ್ಣ ಇವು ಒಂದು ಒಂದೂವರೆ ವರ್ಷದ ಕರ.
ಒಂದೂವರೆ ವರ್ಷದ ಕರ. ಇನ್ನೂ ಅಲ್ಲಾಗಿರಲ್ವಾ?
ಇನ್ನೂ ಅಲ್ಲಾಗಿಲ್ಲ ಅಣ್ಣ.
ನಿಮ್ಮ ಹೆಸರೇ ಅಣ್ಣ?
ಮಧು ಅಂತ ಅಣ್ಣ.
ಮಧು. ಯಾವ ಊರವ್ರು ಅಣ್ಣ?
ಅಣ್ಣ ಇಲ್ಲೇ ಮಿರ್ಲೆ ಪಕ್ಕ ನಸ್ನಳ್ಳಿ.
ಮಿರ್ಲೆಪಾಕ ನೆಸ್ನಳ್ಳಿ.
ಹಾಂ, ಎಂಬತ್ಮೂರು ಹತ್ತು ಐವತ್ತಾರು ಎಂಬತ್ಮೂರು ತೊಂಬತ್ಮೂರು.
ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಅಣ್ಣ. ಎಂಬತ್ಮೂರು ಹತ್ತು ಐವತ್ತಾರು ಎಂಬತ್ಮೂರು ತೊಂಬತ್ಮೂರು. ಅಣ್ಣ, ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ ಬಂದ್ರೆ?
ಹೆಚ್ಚು ಕಮ್ಮಿ ಮಾಡ್ಕೊಡ್ತೀವಿ.
ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ. ನೋಡಿ, ಕರ ಒಳ್ಳೆ ಚೆನ್ನಾಗವೆ. ಇನ್ನೊಂದ್ ಟ್ರಿಪ್ ಹಿಂದ್ಗಡೆ ತೋರಿಸ್ತೀನಿ ನೋಡಿ, ಕಾಲ್ ಮಾಡಿ, ನಂಬರ್ ಹಾಕಿರ್ತೀನಿ. ಓರಿ ಒಳವೆ ಒಳ್ಳೆ ಒಳ್ಳೆ ಮೈ ಕಟ್ಟಲ್ಲಿ ಒಳ್ಳೆ ಚೆನ್ನಾಗವೆ ಮಾತ್ರ. ಬನ್ನಿ, ಫ್ರೆಂಡ್ ತೋರಿಸ್ತೀನಿ. ಏನ್ ಹೇಳ್ತಿದ್ಯಪ್ಪ?
ಒಂದು ಎಪ್ಪತ್ತೆರಡು ಅಣ್ಣ.
ಒಂದು ಎಪ್ಪತ್ತೆರಡು.
ಹಾಂ, ಜಾಬ್ಗೆರೆ.
ಯಾವ ಊರವರು? ಹಾ, ಜಬ್ಗೆರೆ.
ಜಾಬ್ಗೆರೆ. ಹಾಂ.
ನಿನ್ ಹೆಸರೇನು?
Sharath.
ಸರತು. ನಿನ್ ಮೊಬೈಲ್ ನಂಬರ್ ಹೇಳು.
Six three six one two five nine eight eight zero.
Six three six one two five nine eight eight zero. ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ?
ಹಾಂ.
ಸರಿ, ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ. ಒಳ್ಳೆ ಚೆನ್ನಾಗವೆ. ಅಲ್ಲೋ?
ಅಲ್ಲೂ ನಾಲ್ಕು ನಾಲ್ಕಲ್ಲು.
ಎರಡು ನಾಲ್ಕು ನಾಲ್ಕಲ್ಲ?
ಹಾಂ
ಎರಡು ನಾಲ್ಕು ನಾಲ್ಕಲ್ಲ ಅಂತ ನೋಡಿ. ಕೆಲಸ ಎಲ್ಲ ಕಲ್ತವಲ್ವಾ?
ಹಾಂ.
ಎಲ್ಲ ಕೆಲಸ ಎಲ್ಲ ಕಲ್ತವೆ. ನಂಬರ್ ಹಾಕ್ತೀನಿ, ಕಾಲ್ ಮಾಡಿ ಅವ್ರಿಗೆ. ಇಲ್ಲೊಂದ್ ಜೊತೆ ಕರಾವೆ, ಒಳ್ಳೆ ಒಂದ್ ಜೊತೆ ಕರ ಏನ್ ಸಕ್ಕತ್ತಾಗ ಸಾಕವ್ರೆ ಅಂದ್ರೆ ಹೊರ್ಗರ.
ಬನ್ನಿ ಅವ್ರ ಜೊತೆ ಮಾತಾಡ್ದ. ಅಣ್ಣ, ಏನ್ ಬೆಲೆ ಹೇಳ್ತಾ ಇದೀರಿ?
ಒಂದು ಅರವತ್ತು ಅಣ್ಣ.
ಒಂದ್ ಲಕ್ಷದ ಅರವತ್ ಸಾವಿರ.
ಒಂದು ಲಕ್ಷ ಅರವತ್ತು.
ಎಷ್ಟು ವರ್ಷದ ಕರ ಅಣ್ಣ?
ಇವ ಅಣ್ಣ ಒಂದ್ ವರ್ಷದ ಮೇಲೆ ಒಂದು ಆರು ತಿಂಗಳಾಗಿರ್ಬೋದು.
ವರ್ಷದ ಮೇಲೆ ಆರ್ ತಿಂಗಳು. ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ ಬಂದ್ರೆ?
ಬಂದ್ರೆ ಮಾಡ್ಕೊಡ್ತೀವಿ.
ಯಾವ ಊರಣ್ಣ?
ಚಿಕ್ಕಳ್ಳಿ.
ಚಿಕ್ಕರಳ್ಳಿ. ನಿಮ್ಮ ಹೆಸರು ಅಣ್ಣ?
ಮಧುಕುಮಾರ್ ಅಂತ.
ಮಧುಕುಮಾರು. ನಿಮ್ಮ ಹೆಸರು ದೇವರಾಜ? ನೀವಿಬ್ರು ಒಂದೇ ಮನೆಯವ್ರಣ್ಣ? ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
Nine five nine one two four eight one five seven.
Nine five nine one two four eight one five seven. ಯಾವ ಊರಿಂದ ನಿಮ್ದು?
Chipkalli Chipkalli Saligrama taluk.
Chipkalli. ಯಾವ ತಾಲೂಕು ಬಂದಿದ್ದಣ್ಣ? Saligrama taluk. ನೋಡಿ, ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ. ಕರ ಒಳ್ಳೆ ಸಖತ್ತಾಗವೆ. ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ. ನನ್ ಜೊತೆ ಓರ್ಗರಗಳವೆ, ಏನ್ ಚೆನ್ನಾಗವೆ ಅಂದ್ರೆ ಒಳ್ಳೆ ಕೂಟ ಹಾಕವ್ರೆ. ಬನ್ನಿ, ಮುಂದೆ ನೋಡ ತೋರಿಸ್ತೀನಿ, ಹಂಗೆ ಅವ್ರ ಜೊತೆ ಮಾತಾಡ್ದ. ಅಣ್ಣ, ಏನ್ ಬೆಲೆ ಹೇಳ್ತಾ ಇದೀರಿ?
ಎರಡು ಹತ್ತು.
ಎರಡ್ ಲಕ್ಷದ ಹತ್ತು ಸಾವಿರ ಹೇಳ್ತಾ ಇದೀರಿ. ಯಾವ ಊರವ್ರಣ್ಣ?
ನಾವು ಹಳ್ಳಿ ಮೈಸೂರು.
ಹಳ್ಳಿ ಮೈಸೂರು. ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ ಬಂದ್ರೆ?
ಕೊಡ್ತೀವಿ
ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ. ಎಷ್ಟು ವರ್ಷದ ಕರಣ್ಣ?
ಅಣ್ಣ. ಇವು ಒಂದೂವರೆ ವರ್ಷ.
ಒಂದೂವರೆ ವರ್ಷ ಅಂತ. ಇನ್ನೂ ಅಲ್ಲಾಗಿಲ್ವಾ?
ಅಲ್ಲ, ಇಲ್ಲ.
ಅಲ್ಲಾಗಿಲ್ವಾ ಅಂತ ಇನ್ನುಮೆ. ಕೆಲಸ ಎಲ್ಲ ಕಲ್ತಿದಾವಣ್ಣ?
ಅವು ಉಳುಮೆ ಎಲ್ಲ ಮಾಡಿದ್ವಿ, ಗಾಡಿ ಕಡೆ ಗಾಡಿ ಎಲ್ಲಾನು.
ಹಾ, ನಿಮ್ಮ ನಿಮ್ಮ ಹೆಸರು ಅಣ್ಣ?
ರಾಮು ಅಂತ.
ರಾಮು. ನಿಮ್ಮ ಮೊಬೈಲ್ ನಂಬರ್ ಅಣ್ಣ?
Eight one zero five double one eight triple three.
Eight one zero five double one eight triple three.
ಹಾಂ, ಕೊಡ್ತೀವಿ.
ನೋಡಿ, ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಲ್ಲ ಅಣ್ಣ? ಹೆಚ್ಚು ಕಮ್ಮಿ ಮಾಡ್ಕೊಟ್ರಂತೆ. ಕರೋನ ಒಳ್ಳೆ ಚೆನ್ನಾಗವೆ ನೋಡಿ, ಕಾಲ್ ಮಾಡಿ. ಇದ್ರ ಜೊತೆ ಓರ್ಗೊರಗಳವೆ, ಎರಡು ಒಳ್ಳೆ ಕೂಟ ಸೇರವೆ. ಬನ್ನಿ, ಮುಂದ್ಗಡೆ ತೋರಿಸ್ತೀನಿ, ಆಮೇಲೆ ಅವ್ರನ್ನ ಮಾತಾಡ್ಸದ. ಅಣ್ಣ, ಯಾವ್ರವ್ರು?
ನಾವು ಪಶುಪತಿ ಕೊಪ್ಪಲು.
ಹಾ, ಯಾವ ತಾಲೂಕ್ ಬಂದಿದ್ದಣ್ಣ?
ಪಶುಪತಿ ಕೊಪ್ಪಲು, ಕೆ ಆರ್ ನಗರ, ಸಾಲಿಗ್ರಾಮ.
ಕೆ ಆರ್ ನಗರ ತಾಲೂಕು. ಏನ್ ಬೆಲೆ ಹೇಳ್ತಾ ಇದೀರಿ?
ನಾವು ಒಂದು ನಲವತ್ತು.
ಒಂದ್ ಲಕ್ಷ ನಲ್ವತ್ ಸಾವಿರ ಹೇಳ್ತಾವ್ರೆ ಇವ್ರ ಜೊತೆಗೆ. ಕರಗಳು ಒಂದ್ ಸ್ವಲ್ಪ ಕಡಕ್ ಹೋಗು ಅವೆ ನೋಡಿ ಅಣ್ಣ. ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ ಬಂದ್ರೆ?
ಹಾಂ, ನನ್ನ ಹೆಸರು ಭರತ್ ಅಂತ.
ನಿಮ್ ಹೆಸರೇನಣ್ಣ? ಭರತ್ತು.
ಹ್ಞೂ, ಇವು ಇನ್ನೂ ಅಲ್ಲಾಗಿಲ್ಲ, ಒಂದೊಂದು ವರ್ಷದ ಕರ, ಒಂದೊಂದು ವರ್ಷ.
ಎಷ್ಟು ವರ್ಷದ ಕರಣ ಅಣ್ಣ? ಇನ್ನು ಎಷ್ಟು? ಎರಡಕ್ಕೂ ಒಂದೊಂದು ವರ್ಷ ಅಂತ, ಇನ್ನೂ ಅಲ್ಲಾಗಿಲ್ಲ. ನಿಮ್ಮ ಹೆಸರೇನಂದ್ರೆ?
ಭರತ್.
ಭರತ್ತು. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಎಂಬತ್ತೆರಡು ತೊಂಬತ್ತಾರು ನಲವತ್ತೆಂಟು ಐವತ್ತೇಳು ನಲವತ್ತಾರು.
ಎಂಬತ್ತೆರಡು ತೊಂಬತ್ತಾರು ನಲವತ್ತೆಂಟು ಐವತ್ತೇಳು ನಲವತ್ತಾರು. ಹೆಚ್ಚು ಕಮ್ಮಿ ಮಾಡ್ಕೊಡ್ತಿರ್ತಾನೆ ನೋಡಿ.
ಹಾಂ.
ಇನ್ನೊಂದ್ಸಲ ಇನ್ನೊಂದ್ಸರಿ ಹಿಂದ್ಗಡೆ ತೋರಿಸ್ಬಿಡ್ತೀನಿ, ಆ ಕರನು ತೋರಿಸ್ತೀನಿ ನೋಡಿ. ನೋಡಿ, ಇಲ್ಲೊಂದು ಇಲಾತಿ ಓರಿ ಅದ, ಬಿತ್ತನೆ ಓರಿ. ಬನ್ನಿ, ಫ್ರೆಂಡ್ ತೋರಿಸ್ತೀನಿ. ಅಣ್ಣ, ಏನ್ ಬೆಲೆ ಹೇಳಿ ರೇಟ್ಗೆ? ಎಪ್ಪತ್ತೈದು ಸಾವಿರ. ಎಷ್ಟು ವರ್ಷದ ಕರಣ ಅಣ್ಣ?
ಮೂರು ವರ್ಷ. ಅಲ್ಲೋ ಬಿತ್ತನೆದೆಯಾ? ಬಿತ್ತನೆಗ ಆದಂತೆ ನೋಡಿ. ಇಲ್ಲತ್ತಿವರಿ ಅಣ್ಣ, ಕ್ರಾಸಿಂಗ್ ಮಾಡಿಸ್ತಾ ಇದೀರಿ ಇಲ್ವೋ? ಕ್ರಾಸಿಂಗ್ ಮಾಡಿಸ್ತಾ ಇದಾರಂತೆ. ಎಷ್ಟು? ಎಪ್ಪತ್ತಾ? ಎಪ್ಪತ್ತೈದು ಸಾವಿರ. ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ ಬಂದ್ರೆ? ಯಾವ ಊರವ್ರಣ್ಣ? ಕೆ ಹೊಸಳಿ. ನೋಡಿ, ಒಳ್ಳೆ ಚೆನ್ನಾಗದ ಕರ, ಕೆ ಹೊಸಳಿ ಅಂತೆ. ಎಪ್ಪತ್ತೈದು ಸಾವಿರ ಹೇಳ್ತಾರೆ. ನಿಮ್ಮ ಹೆಸರು ಅಣ್ಣ? ಶಶಿಕುಮಾರ್. ನಿಮ್ಮ ಮೊಬೈಲ್ ನಂಬರ್ ಹೇಳಿ ಅಣ್ಣ. Nine double six three eight seven nine six zero seven. ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಲ್ಲ ಅಣ್ಣ? ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತ ನೋಡಿ. ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ. ಜೊತೆ ಓರ್ಗರಗಳವೆ, ಒಳ್ಳೆ ಸಖತ್ತಾಗವೆ ಮಾತ್ರ. ಬನ್ನಿ ಮುಂದೆ ತೋರಿಸ್ತೀನಿ, ಅವ್ರ ಜೊತೆ ಮಾತಾಡ್ದ ನೋಡಿ. ಅಣ್ಣ, ಏನ್ ಬೆಲೆ ಹೇಳ್ತಾ ಇದೀರಿ?
ಅಣ್ಣ ಒಂದು ಎಂಬತ್ತೈದು ಹೇಳ್ತೇವೆ.
ಒಂದ್ ಲಕ್ಷದ ಎಂಬತ್ತೈದು ಸಾವಿರ ಹೇಳ್ತಾವ್ರೆ ಇವರು. ಅಣ್ಣ, ಯಾವ ಊರು?
ಅಣ್ಣ ಕೊಂಬ್ಳಾಪುರ,
ಕಮಲಾಪುರ. ಯಾವ ತಾಲೂಕ್ ಬಂದಣ್ಣ?
ಪಿರಿಯಾಪಟ್ಟಣ ತಾಲೂಕು, ಮೈಸೂರು ಜಿಲ್ಲೆ, ಬೆಟ್ಟದಪುರ ಹೋಬ್ಳಿ.
ಮೈಸೂರಿಂದ ಎಷ್ಟು ಕಿಲೋಮೀಟರ್ ಅಣ್ಣ?
ಮೈಸೂರಿಂದ ಆಯ್ತದೆ ಅಣ್ಣ ಒಂದು ನೂರಿಪ್ಪತ್ತು ಕಿಲೋಮೀಟರ್ ಆಯ್ತದೆ ಅಣ್ಣ.
ಎಷ್ಟು?
ನೂರಿಪ್ಪತ್ತು.
ನೂರ ಇಪ್ಪತ್ತು ಕಿಲೋಮೀಟ್ರು. ನೋಡಿ, ಎಷ್ಟು ವರ್ಷದ ಕರ ಅಣ್ಣ?
ಅಣ್ಣ ಇವು ಎರಡು ವರ್ಷದ ಕರ.
ಎರಡು ವರ್ಷದ ಕರ. ಅಲ್ಲೋ
ಅಲ್ಲೂ ಇದು ಬಿದ್ದದ, ಇದು ಬಿದ್ದಿಲ್ಲ ಅಣ್ಣ.
ಒಂದು ಕಲ್ಲ ಅಲ್ಲಿ ಬಿದ್ದಿದ್ದಂತೆ, ಇದಕ್ಕೆ ಇನ್ನೂ ಬಿದ್ದಿಲ್ವಂತೆ. ಅಣ್ಣ, ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ ಬಂದ್ರೆ?
ಹಾಂ, ಬಂದು ಮಾಡ್ಕೊಡ್ತೀವಿ ಅಣ್ಣ.
ಎಷ್ಟು ಹೇಳ್ತಾ ಇದೀರಾ?
ಒಂದು ಎಂಬತ್ತೈದು.
ಒಂದ್ ಲಕ್ಷದ ಎಂಬತ್ತೈದು ಸಾವಿರ.
ಹಾಂ,
ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ. ನಿಮ್ಮ ಹೆಸರೇನು?
ಅಭಿಷೇಕ್ ಅಂತ.
ಅಭಿಷೇಕು. ನಿಮ್ಮ ನಮ್ಮ ಮೊಬೈಲ್ ನಂಬರ್ ಹೇಳಿ.
Eight four three one one seven one seven four six four.
Eight four three one seven one seven four six four. ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ. ಕರನು ಚೆನ್ನಾಗವೆ ನೋಡಿ. ಕಾಲ್ ಮಾಡಿ, ನಂಬರ್ ಹಾಕಿರ್ತೀನಿ. ಜೊತೆ ಎಣ್ಣಸ್ಕೊಳವೆ. ಬನ್ನಿ ಮುಂದ್ಗಡೆ ತೋರಿಸ್ತೀನಿ. ಸ್ವಲ್ಪ ಚೆನ್ನಾಗೂ ಸಾಕೋರ. ಬನ್ನಿ ಅವ್ರ ಜೊತೆ ಮಾತಾಡ್ದ. ಅಣ್ಣ, ಏನ್ ಬೆಲೆ ಹೇಳ್ತೀರಿ?
ಒಂದು ನಲ್ವತ್ತು.
ಒಂದ್ ಲಕ್ಷ ನಲ್ವತ್ತು ಸಾವಿರ ಹೇಳ್ತಾರೆ. ಇದೊಂದು ಇದೊಂದು ಒಂದ್ ಜೊತೆ. ಯಾವ ಊರವ್ರು ಅಣ್ಣ?
ಚಿಕ್ಕನ್ಸಗೆ.
ಚಿಕ್ಕನ್ಸಿಗೆ.
ಹಾಂ,
ಯಾವ ತಾಲೂಕ್ ಬಂದದು?
ಸಾಲಿಗ್ರಾಮ.
ಸಾಲಿಗ್ರಾಮ ತಾಲೂಕು.
ಹಾಂ,
ಏನ್ ಹೇಳ್ತಾ ಇದ್ರಿ ಬೆಲೆಯ?
ಒಂದು ನಲ್ವತ್ತು.
ಒಂದ್ ಲಕ್ಷ ನಲ್ವತ್ತು ಸಾವಿರ ಹೇಳ್ತವ್ರೆ. ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ ಬಂದ್ರೆ?
ಹಾಂ,
ಏನ್ ನಿಮ್ಮ ಹೆಸರು?
ಮನೋಜ್.
ಮನೋಜು. ನಿಮ್ ಮೊಬೈಲ್ ನಂಬರ್ ಹೇಳಿ.
ಹಾಂ.
ಏಳು ಎರಡು ಐದು ಒಂಬತ್ತು ಎಂಟು ಮೂರು ಎರಡು ಎರಡು ಏಳು ಎರಡು. ನೋಡಿ, ಹೆಚ್ಚು ಕಮ್ಮಿ ಮಾಡ್ಕೊ ಮಾಡ್ಕೊಟ್ಟಾರಂತೆ. ಓರ್ಗರಗಳವೆ, ಅದೊಂದು ಇದೊಂದು. ಇವು ಒಳ್ಳೆ ಸಗದಾಗವೆ ನೋಡಿ, ಚೆನ್ನಾಗೂ ಮೇಯ್ಸವ್ರೆ. ಬನ್ನಿ ಫ್ರಂಟು ತೋರಿಸ್ತೀನಿ
ಕೈ ಸಿಗ
ನೋಡಿ. ಇವು ಅದೊಂದು ಇದೊಂದು. ಅಣ್ಣ, ಏನ್ ಬೆಲೆ ಹೇಳ್ತಾ ಇದೀರಿ?
ಅಣ್ಣ ಇವಕ್ಕೆ ಒಂದು ನಲ್ವತ್ತು ಹೇಳ್ತಾ ಇದ್ದೀನಿ.
ಒಂದ್ ಲಕ್ಷ ನಲ್ವತ್ತು ಸಾವಿರ ಹೇಳ್ತಾವ್ರೆ. ಯಾವ ಊರವ್ರು ಅಣ್ಣ
ಇದು ಹನ್ಸೋಗೆ ಹನ್ಸೋಗೆ ತಾವು ಹೊಳೆ ತಂದ್ರೆ.
ನಿಮ್ದು?
ಹಾ,
ಅಂತಗೆ ತಾವು ಒಳ್ಳೆ ತಂದ್ರೆ ಅಂತೆ. ಯಾವ ತಾಲೂಕ್ ಬಂದಣ್ಣ ನಿಮ್ದು?
ಇದು ಸಾಲಿಗ್ರಾಮ ತಾಲೂಕು.
ಸಾಲಿಗ್ರಾಮ ತಾಲೂಕು.
ಹಾ, ಮಾಡ್ಕೊಡ್ತೀವಿ.
ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ ಬಂದ್ರೆ? ನಿಮ್ಮ ಹೆಸರೇನಣ್ಣ?
ಸುಭಾಷ್.
ಸುಭಾಸು.
ಹಾ, nine one six four zero three three two three seven.
ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ. Nine one six four zero three three two three seven.
ಹಾ, ಮಾಡ್ಕೊಡ್ತೀವಿ.
ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ ಅಣ್ಣ. ಅಲ್ಲೋ ಎರಡು ನಾಲ್ಕು ನಾಲ್ಕಲ್ಲ, ಎರಡು ನಾಲ್ಕು ನಾಲ್ಕಲ್ಲ ಅಂತ ನೋಡಿ.
ನಾಲ್ಕು ನಾಲ್ಕಲ್ಲು ನಾಲ್ಕು ನಾಲ್ಕು.
ನೋಡಿ ಇಲ್ಲೊಂದ್ ಜೊತೆ ಎತ್ಕೊಳ್ಳೋಣ, ಎರಡು ನಾಲ್ಕು ನಾಲ್ಕಲ್ಲಂತೆ ಓರ್ಗಳು. ಅಣ್ಣ ಏನ್ ಬೆಲೆ ಹೇಳ್ತಿದ್ರಿ ಜೊತೆಗೆ? ಒಂದೂವರೆ. ಯಾವ ಊರಣ್ಣ? ಸಂಗ್ರ ಸಟ್ಟಳ್ಳಿ. ಯಾವ ತಾಲೂಕು ಬಂದದ್ದು? ಪಿರಿಯಾಪಟ್ಟಣ ತಾಲೂಕು. ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ? ಏನ್ ಹೇಳ್ತಿದ್ರಿ ಬೆಲೆಯ? ಒಂದ್ ಲಕ್ಷದ ಐವತ್ ಸಾವಿರ ಹೇಳ್ತಾವ್ರೆ. ಕೆಲ್ಸ ಎಲ್ಲ ಕಲ್ತಾವಲ್ಲ ಅಣ್ಣ? ನಿಮ್ಮ ಹೆಸರೇನಣ್ಣ? ಕೃಷ್ಣ. ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ. Double nine zero one four two zero four three two. ಹೆಚ್ಚು ಕಮ್ಮಿ ನೀವು ಮಾಡ್ಕೊಟ್ಟಾರಂತ ನೋಡಿ. ಕರುಗಳು ಚೆನ್ನಾಗವೆ, ಕಾಲ್ ಮಾಡಿ ನಂಬರ್ ಹಾಕಿರ್ತೀನಿ. ಇಲ್ಲೊಂದು ಕರ್ಸ್ಕರ ಅದೇ ಒಂಟಿ, ನಿಮ್ದು ಯಾವ್ದು ಕರ ಕೂಟ ಆಗೋದಾದ್ರೆ ಬನ್ನಿ ತೋರಿಸ್ತೀನಿ, ಅವ್ರ ಜೊತೆ ಮಾತಾಡ್ದ. ಅಣ್ಣ ಯಾವೂರವರು? ಕೇವಸಳ್ಳಿ. ಎಷ್ಟು ವರ್ಷದ ಕರ ಅಣ್ಣ ಇದು? ಹನ್ನೆರಡು ತಿಂಗಳು. ಅಲ್ಲೂ ಅಲ್ಲಿ ಇನ್ನೂ ಆಗಿಲ್ವಂತೆ ನೋಡಿ. ನಿಮ್ದು ಯಾವ ತರ ಕೂಟ ಆಗೋದಾದ್ರೆ ಅಣ್ಣ ಎಷ್ಟು ಬೆಲೆ ಏನ್ ಹೇಳ್ತಿದ್ರಿ? ಮೂವತ್ತೆಂಟು ಸಾವಿರ ಹೇಳ್ತಾರೆ ನೋಡಿ. ಕರನು ಚೆನ್ನಾಗದ. ಅಣ್ಣ ನಿಮ್ಮ ಹೆಸರೇನು? ಶಶಿಕುಮಾರ್. ನಿಮ್ಮ ಮೊಬೈಲ್ ನಂಬರ್ ಅಣ್ಣ? Nine double six three eight seven nine six zero seven. ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಲ್ಲ ಅಣ್ಣ? ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ ನೋಡಿ. ಕರನು ಚೆನ್ನಾಗದೆ. ನಿಮ್ಗೆ ಯಾವ ತರ ಕೂಟ ಆಗೋದಾದ್ರೆ.